ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮ ಹಾಡ್ಲಹಳ್ಳಿ. ದೆಹಲಿಯ ಕೆಂಪುಕೋಟೆಯ ಬಳಿ ಬಾಂಬ್ ಬ್ಲಾಸ್ಟ್ ಆಗಿದೆ. ನಮ್ಮ ದೇಶದ ಸಾಮಾನ್ಯ ಜನ ಅಂದರೆ ಆಟೋ ಡ್ರೈವರು, ಪಾನಿಪುರಿ ಮಾರೋರು, ಹೀಗೆ ತೀರಾ ಸಾಮಾನ್ಯ ಜನರು ಹತರಾಗಿ ಹೋಗಿದ್ದಾರೆ. ಅತ್ತ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರುಗಳು ಬಿಹಾರದ ಚುನಾವಣೆಯಲ್ಲಿ ಬಾಂಧವರೇ ಪುಲ್ವಾಮಾ ಘಟನೆ ನೆನಪಿರಲಿ ಮತ ಹಾಕುವಾಗ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ದೆಹಲಿಯ ಐತಿಹಾಸಿಕ ರೆಡ್ ಫೋರ್ಟ್ ಲಾಲ್ ಕಿಲಾ ಬಳಿ ಇತ್ತೀಚೆಗೆ ಕಾರ್ ಬಾಂಬ್ ಸ್ಫೋಟ ಪ್ರಕರಣ ಭಾರತದ ರಾಜಧಾನಿ ಮುಖಾಂತರ ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಹೇಗಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ. ನವೆಂಬರ್ 10, 2025 ಭಾನುವಾರ ಸಂಜೆ ಸುಮಾರು 6:42 ಈ ಕೃತ್ಯ ನಡೆಯುತ್ತೆ. ಒಂದು Hyundai i20 car Lal Qila metro station ಹತ್ರ ಸ್ಫೋಟ ಆಗುತ್ತೆ. ಈ ಸ್ಫೋಟದಿಂದ ಕನಿಷ್ಠ 6 ವಾಹನಗಳು ಮತ್ತು 3 ಆಟೋ ರಿಕ್ಷಾ ಹತ್ತಿ ಹುರಿದಿದ್ದಾವೆ. ಸ್ಥಳೀಯರು ದೊಡ್ಡ ಶಬ್ದ ಕೇಳಿ ಭಯಭೀತರಾಗಿದ್ದಾರೆ. ಇದರಿಂದ ಕನಿಷ್ಠ 10 ಜನ ಸತ್ತು 30ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಗಾಯಾಳುಗಳಲ್ಲಿ ನಾವು ಮೊದಲೇ ಹೇಳಿದ್ವಲ್ಲ, ಆಟೋ ರಿಕ್ಷಾ ಚಾಲಕರು ಸೇರಿದಂತೆ ಅನೇಕರು ಗಂಭೀರ ಸ್ಥಿತಿಯಲ್ಲಿದ್ದಾರೆ. ನಮ್ಮ ದೇಶದ ಒಳಗೆ ಇದ್ಕೊಂಡು ಅದು ಪವಿತ್ರವಾದ ವೈದ್ಯ ವೃತ್ತಿ ಮಾಡ್ತಿದ್ದವರು ಜೀವ ತೆಗೆಯುವಂತಹ ಗಂಭೀರ ಕೃತ್ಯದಲ್ಲಿ ಪಾಲ್ಗೊಳ್ತಾರೆ ಅಂತಂದರೆ ಅದು ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. ಆದರೆ ಈ ಭಯೋತ್ಪಾದಕರೆಂಬ ನಸ್ಕುನ್ನಿಗಳಿದ್ದಾರಲ್ಲ, ಅವರು ಎಲ್ಲ ಕಡೆ ಇದ್ದಾರೆ. ಅದ್ರ ಬಗ್ಗೆ ಯಾವ ಆಶ್ಚರ್ಯ ಕೂಡ ಇಲ್ಲ. ಇನ್ನುಳಿದಂತೆ ಯಾರ್ಯಾರು ಈ ಕೆಲಸ ಮಾಡಿದರು ಅನ್ನೋದನ್ನು ವರ್ಣರಂಜಿತವಾಗಿ ತೋರಿಸೋದಕ್ಕೆ ಪಬ್ಲಿಕ್ ಟಿವಿ ಇದ್ದೇ ಇದೆ. ಬಿಳಿ ಬಣ್ಣದ ಕಾರು ಅಂತಾರೆ, ಮುಸ್ಲಿಮರು ದೇಶದೊಳಗೆ ಇದ್ರು ಅಂತಾರೆ, ಈ ಸಾಬರೆಲ್ಲ ಹಿಂಗೆ ಕಣ್ರಿ ಅಂತ ಮಾತಾಡೋಕ್ಕೆ ಪಬ್ಲಿಕ್ಕು ರಿಪಬ್ಲಿಕ್ಕು ಇದ್ದೇ ಇದೆ. ಆದರೆ ಬಾಯಿ ತಪ್ಪಿ ಕೂಡ 2900 kg RDX ದೇಶದೊಳಗೆ ಹೇಗೆ ಬಂತು ಮೋದಿ ಅಂತ ಕೇಳಲ್ಲ. ಯಾಕೆ ಎಲೆಕ್ಷನ್ ಹತ್ರ ಇದ್ದಾಗ ಈ ಥರ ಆಗುತ್ತೆ, ರಾಜೀನಾಮೆ ಕೊಡಿ ಅಂತ ಗೃಹ ಸಚಿವ ಚಾಣಕ್ಯ ಅಮಿತ್ ಶಾ ಅವರನ್ನ ಕೇಳಲ್ಲ. ಇನ್ನು ರಾಜನಾಥ್ ಸಿಂಗ್ ಎಂಬ ಮನುಷ್ಯ ಬೋರ್ಡಿಗೆ ಇಲ್ಲ ಬಿಡಿ. ಕಾಂಗ್ರೆಸ್ ಬಗ್ಗೆ ಮಾತಾಡೋದೇ ಬೇಡ. ಇಂತಹ ಒಂದು ಕೆಲಸಕ್ಕೆ ಬಾರದ ವಿರೋಧ ಪಕ್ಷ ಇದ್ದಾಗ ಇಂತಹ ಕೃತ್ಯವನ್ನು ನಿರೀಕ್ಷೆ ಮಾಡದೆ ಬೇರೆ ಇನ್ನೇನು ನಿರೀಕ್ಷೆ ಮಾಡೋದು ಸಾಧ್ಯ? ಕಾಂಗ್ರೆಸ್ ಬಲವಾಗಿ ಈ ಭಯೋತ್ಪಾದನೆಯ ಮೂಲವನ್ನು ಹಿಡಿದು ಜನರ ಮುಂದೆ ಹಿಡಿದಿದ್ದೇ ಆಗಿದ್ರೆ ಎಷ್ಟೋ ಭಯೋತ್ಪಾದನೆ ಈ ದೇಶದಲ್ಲಿ ಕಡಿಮೆ ಆಗ್ತಿತ್ತು. ಬಿಜೆಪಿ ಪಕ್ಷ ಮೊದಲಿನಿಂದಲೂ ಚುನಾವಣೆ ಹಾಗೂ ಭಯೋತ್ಪಾದನೆಯ ಒಂದು ಕಾಂಬಿನೇಷನ್ ಮಾಡ್ಕೊಂಡೇ ಬಂದಿದೆ. ಇದೇನು ಹೀಗನ್ಬಿಟ್ರಿ ಅನ್ಬೋದು. ಹಾಗೆ ಹೇಳೋದಕ್ಕೆ ಕಾರಣ ಕೂಡ ಇದೆ. ಈ ಸೋಕಾಲ್ಡ್ ದೇಶಭಕ್ತ ಪಕ್ಷದ ಮುಖಂಡ ಮೋದಿ ಗುಜರಾತ್ನಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಆವಾಗ ಅವರು CM ಆಗಿದ್ದಾಗ ಅವರು ಮೌನ ವಹಿಸಿದ್ದಿತ್ತಲ್ಲ, ಆ ಮೌನದ ಬಗ್ಗೆ ಅದೇ ಪಕ್ಷದ ಹಿರಿಯ ಮುಖಂಡರಾದಂತಹ ವಾಜಪೇಯಿ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ಒತ್ತಿ ಹುರಿತಕ್ಕಂಥ ಆ ಟೈಮಲ್ಲಿ ಕೆಲವೇ ಕೆಲವು ಗಂಟೆಗಳ ಕಾಲ ಸುಮ್ಮನೆ ಕಾಯ್ದ್ರಲ್ಲ ಕೂತ್ಕೊಂಡು ಕತ್ತಿ ಹುರಿಲಿ ಅಂತ. ಅವತ್ತೇ ಈ ದೇಶದ ಮುಂದಿನ PM ಹಾಗೂ ಈಗಿನ ವಿಶ್ವಗುರು ಮೋದಿ ಹಾಗೂ ಅಮಿತ್ ಶಾ ಯೋಜನೆಗಳ ರೂಪುರೇಷೆ ನಮಗೆ ಸಿಕ್ಕೋಗಿತ್ತು. ಆದರೆ ಇಂದಿಗೂ ಕೋಟ್ಯಾಂತರ ಜನ ಮೋದಿ ಆ್ಯಂಡ್ ಟೀಮು ಭಯೋತ್ಪಾದನೆ ವಿರುದ್ಧ ಕೆಲಸ ಮಾಡ್ತಿದೆ ಅಂತ ನಂಬ್ಕೊಂಡಿದ್ದಾರೆ. ಆದರೆ ಒಳಗಿನ ಕೆಮಿಸ್ಟ್ರಿನೇ ಬೇರೆ ಇದೆ. ಸದ್ಯದ ಭಾರತದ ರಾಜಕಾರಣ ಯುದ್ಧ ಹಾಗೂ ಭಯೋತ್ಪಾದನೆಯ ಮೇಲೆ ನಿಂತಿದೆ. ಈ ಸತ್ಯವನ್ನು ಒಪ್ಕೊಳ್ಳಲೇಬಾರ್ದು.
ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ನಾವೆಲ್ಲ ಒಂದು ಅಂತಕ್ಕಂಥ ಮಂಕುಬೂಜಿ ಎರಚಿ ಬಕ್ರಾ ಮಾಡ್ಕೊಂಡೇ ಬರ್ತಿದ್ದಾರೆ. ಮೋದಿ ಅಧಿಕಾರಕ್ಕೆ ಬಂದು 11 ವರ್ಷಗಳಾದವು. ಮೊದಲಿನ 4-5 ವರ್ಷ ಕಾಂಗ್ರೆಸ್ ಮಾಡಿದ ತಪ್ಪನ್ನು ತಿದ್ದೋದರಲ್ಲೇ ಕಳೀತು ಅಂತ ಅನ್ಕೊಳ್ಳೋಣಂತೆ. ಆದರೆ ಆ ನಂತರ ಆದರೂ ಕೂಡ ಈ ಭಯೋತ್ಪಾದನೆ ತೊಲಗಬೇಕಿತ್ತಲ್ವ? ಆದರೆ ತೊಲಗ್ತಾ? ಈ ಅಂಶಗಳನ್ನು ಗಮನಿಸಿ. ಕಳೆದ 11 ವರ್ಷಗಳಲ್ಲಿ ಅಂದರೆ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಬರೋಬ್ಬರಿ 30ಕ್ಕೂ ಹೆಚ್ಚು ಗಂಭೀರವಾದ ಭಯೋತ್ಪಾದನೆ ಕೃತ್ಯಗಳು ಈ ದೇಶದಲ್ಲಿ ನಡೆದಿದೆ. ಅಂದರೆ ಸ್ಥಿತಿ 2014ಕ್ಕಿಂತ ಭಿನ್ನವಾಗಿ ಏನಾಗಿಲ್ಲ ಅನ್ನೋದು ಸ್ಪಷ್ಟ. ಕೇವಲ ದೇಶದ ಒಂದೇ ಒಂದು ಚುನಾವಣೆ ಅಂದಿದ್ದರೆ ಇಷ್ಟೋ ಭಯೋತ್ಪಾದನೆ ಕೃತ್ಯ ನಡೀತಿರ್ಲಿಲ್ವೇನೋ. ನಮ್ಮ ಹಣೆ ಬರಹಕ್ಕೆ ಆಯಾ ರಾಜ್ಯದ ಚುನಾವಣೆಗಳು ಕೂಡ ನಡೀತವೆ. ಆಗ ಭಯ ಉತ್ಪಾದನೆ ಆಗದು ಹೋದ್ರೆ ಹೇಗೆ? ಭಯೋತ್ಪಾದನೆ ದೇಶಭಕ್ತಿಯ ರುಚಿಯಿಂದ ಸಿಗುವ ಅಧಿಕಾರ ನೋಡಿದ ಮೇಲೆ ಹೇಗೆ ಸುಮ್ಮನಿರ್ತಾರೆ ಹೇಳಿ ಅವರು? ಒಂದರ ಇನ್ನೊಂದರಂತೆ ಫಸಲು ತೆಗಿತಾನೇ ಹೋಗ್ತಾರೆ ಅಮಿತ್ ಶಾ. ಅದಕ್ಕೆ ಈ ಉದಾಹರಣೆಗಳು ಸಾಕು ಅನಿಸುತ್ತೆ. ಒಂದನೇದು, ಫೆಬ್ರವರಿ 14, 2019ರಲ್ಲಿ ಪುಲ್ವಾಮಾ CRPF ತುಕಡಿ ಮೇಲೆ ದಾಳಿ ಆಗುತ್ತೆ. 40 ಜನ ಯೋಧರು ಹುತಾತ್ಮರಾಗ್ತಾರೆ. ಅದೇ ಸಮಯದಲ್ಲಿ 2019 ಲೋಕಸಭಾ ಚುನಾವಣೆ ಏಪ್ರಿಲ್ ಮೇಲ್ ನಡೆಯುತ್ತೆ. ಬಾಲಾಕೋಟ್ ಸ್ಟ್ರೈಕ್ ಮಾಡ್ತಾರೆ. BJP ರಾಷ್ಟ್ರೀಯ ಭದ್ರತೆ ಹೆಸರಿನಲ್ಲಿ ಲಾಭ ಪಡ್ಕೊಳ್ಳುತ್ತೆ. ಪ್ರಚಾರದಲ್ಲಿ ಮೋದಿ ಇದನ್ನು ಕಂಪ್ಲೀಟಾಗಿ ಬಳಸ್ಕೊತಾರೆ. ಎರಡನೇದಾಗಿ ಏಪ್ರಿಲ್ 22, 2025 ಪಹಲ್ಗಾಮ್ ಪ್ರವಾಸಿಗರ ದಾಳಿ ಮೇಲೆ, ಇದನ್ನು ದೇಶ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. 26 ಜನ ಸತ್ತು ಭಾಳಷ್ಟು ಜನ ಗಾಯಗೊಂಡಿದ್ದರು. ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆಗಳು ಮೇ ಜೂನಲ್ಲಿ ಕೂಡ ನಡೆಯಲಿತ್ತು. ಭದ್ರತಾ ವೈಫಲ್ಯ ಚರ್ಚೆಗೆ ಮುನ್ನೆಲೆಗೆ ಬಂತು. ಕಾಶ್ಮೀರ ಚುನಾವಣೆಯನ್ನು ಕಂಪ್ಲೀಟಾಗಿ ಮೋದಿ ಬಳಸ್ಕೊಂಡ್ರು. ಮೂರನೇದು ನವೆಂಬರ್ 10, 2025 ಅಂದರೆ ಮೊನ್ನೆ ರೆಡ್ ಫೋರ್ಟ್ ಅಂದರೆ ಲಾಲ್ ಕಿಲಾ ಬಳಿ ಬಾಂಬ್ ಬ್ಲಾಸ್ಟ್, 10 ಜನಕ್ಕಿಂತ ಹೆಚ್ಚು ಸಾವುಗಳಾಗಿದೆ. ಬಿಹಾರದ ಚುನಾವಣೆ ನಡೀತಾ ಇದೆ. ಇನ್ನೇನು 2 ಫೇಸ್ ಎಲೆಕ್ಷನ್ಗಳು ಕೂಡ ಮುಗಿಯೋಕ್ಕೆ ಬಂದಿದೆ. ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ ಮುಂದೆ ಬಾಕಿ ಇದೆ. ಚುನಾವಣೆಗಳ ಮೊದಲು ದಾಳಿ ಅನ್ನುವ ಚರ್ಚೆ ಪ್ರತಿಪಕ್ಷದ ಮುಖಾಂತರ ಶುರುವಾಗ್ತಾ ಇದೆ. ಪ್ರತಿಪಕ್ಷ ಮಾತಾಡ್ತಾ ಇರ್ತಕ್ಕಂಥದ್ದು ಯಾಕೆ ಏನು ಕೇಳಿಸ್ತಾ ಇಲ್ಲ ಬಿಡಿ. ಬಿಹಾರದಲ್ಲಿ ಹೈ ವೋಲ್ಟೇಜ್ ಚುನಾವಣೆ ನಡೆಯುವ ಸಮಯದಲ್ಲಿ ಹೀಗಾಗದೇ ಇದ್ರೆ ಹೇಗೆ ಅಂತ ಜನಸಾಮಾನ್ಯರೇ ಮಾತಾಡ್ಕೊತಾ ಇದ್ದಾರೆ. ಯಾಕಂದರೆ ಈ ದೇಶದ ಚುನಾವಣೆ ಹಾಗೂ ಭಯೋತ್ಪಾದನೆ ನಂಟನ್ನು ಜನ ಅರ್ಥ ಮಾಡ್ಕೊಂಡಿದ್ದಾರೆ. Journal of Politics ಅಧ್ಯಯನ, ಅದೊಂದು ಅಧ್ಯಯನ ಏನು ಹೇಳುತ್ತೆ ಅಂತಂದರೆ, ಡೆಮಾಕ್ರೆಟಿಕ್ಗಳಲ್ಲಿ ಚುನಾವಣೆಯ ಸಮಯದಲ್ಲಿ ದಾಳಿಗಳು 20ಕ್ಕೂ ಹೆಚ್ಚು ಅಂದರೆ 30%ಗೂ ಹೆಚ್ಚು ಹೆಚ್ಚು ಭಯೋತ್ಪಾದನೆ ದಾಳಿಗಳಾಗ್ತವೆ. ಬಹುಶಃ ನಿಮಗೆ satyapalmalik ಈ ಹೆಸರು ಕೇಳಿಲ್ಲ ಅಂತ ಕಾಣುತ್ತೆ. satyapalmalik ಕಾಶ್ಮೀರದ ಗವರ್ನರ್ ಆಗಿದ್ದವರು, BJPಯ ನಾಯಕ. ಅವರ ಈ ಮಾತುಗಳನ್ನು ಒಂದ್ಸರಿ ಕೇಳಿ.
मुझे नहीं पता था कि ये अब इसको पाकिस्तान के दहलीज पे डाल देंगे और इस पे चुनाव लड़ देंगे, और वही हुआ जो मेरा डर था। 3 दिन बाद उन्होंने इसको चुनाव का मुद्दा बना दिया और इसी पे चुनाव लड़ा। उनकी कई एक स्पीचेस हैं जिनमें वो कहते हैं कि जब वोट डालने जाओ तो पुलवामा के शहीदों को याद रखना। तो पुलवामा के शहीदों को याद रख के आपने वोट ले लिए और आज तक पुलवामा के शहीदों की जो इंक्वायरी आज तक नहीं हुई है। और मैं आपको एक बात और बताता चलूं, इसमें अब भी इंक्वायरी नहीं होगी। मैं इस सरकार की नीयत और इनकी हरकतों को जानता हूं, ये कुछ नहीं करेंगे, इनको किसी से मोहब्बत नहीं है और ये अपने हमारे जवानों के खून को जाया जाने देंगे।
Satyapal Malik ಅವರು 2019ರ ಪುಲ್ವಾಮಾ ದಾಳಿ ನಡೀತಲ್ಲ, ಫೆಬ್ರವರಿ 14, 2019ರಂದು 40 ಜನ ಯೋಧರು ಸತ್ತೋದ್ರಲ್ಲ, ಹುತಾತ್ಮರಾದ್ರಲ್ಲ, ಆ ಸಮಯದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಗವರ್ನರ್ ಆಗಿದ್ದರು. ಅವರು ಹಲವು ಸಂದರ್ಶನಗಳಲ್ಲಿ ಈ ದಾಳಿಯ ಹಿನ್ನೆಲೆಯಲ್ಲಿ ಸರ್ಕಾರದ ತಪ್ಪುಗಳು ಏನು ಅನ್ನೋದನ್ನು ಹೇಳ್ತಾ ಹೋಗಿದ್ದಾರೆ. ಇಡೀ ದೇಶನೇ ಅವರ ಮಾತುಗಳಿಂದ ಆಶ್ಚರ್ಯದಿಂದ ಉಬ್ಬೇರಿಸಿದೆ. ಮೊದಲನೇದಾಗಿ CRPF ಕನ್ವೈಗೆ ವಿಮಾನಗಳನ್ನು ಕೊಡೋದಕ್ಕೆ ಗೃಹ ಸಚಿವಾಲಯ ಒಪ್ಪಲಿಲ್ಲ, ರಸ್ತೆ ಮಾರ್ಗದಲ್ಲೇ ಬರಲಿ ಅಂತಂದರು. ಜನವರಿ ಮತ್ತು ಫೆಬ್ರವರಿ ನಡುವೆ ಇಂಟೆಲಿಜೆನ್ಸ್ ವರದಿಗಳಿತ್ತು, ಕ್ರಮ ತಗೋಬೇಕಾಗಿತ್ತು, ತಗೊಳ್ಳಿಲ್ಲ. ದಾರಿಯಲ್ಲಿ 8-10 ಬೇರೆ ಬೇರೆ ಲಿಂಕ್ಗಳಿದ್ದಾವೆ, 300 kg ಸ್ಫೋಟಕ ವಸ್ತು ಇದೆ ಹತ್ರ, 10-12 ದಿವಸದಿಂದ ಅವರನ್ನೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತಕ್ಕಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ರು ಕೂಡ ಅಂದರೆ ಗೃಹ ಸಚಿವಾಲಯ ಮತ್ತು CRPF ತೀವ್ರ ಅಸಮರ್ಥತೆಯಿಂದ ಈ ದೊಡ್ಡ ದುರಂತ ನಡೆದೋಯ್ತು. ದಾಳಿ ಸಂಜೆನೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇದು ನಮ್ಮ ತಪ್ಪು ಅಂತ ಸತ್ಯಪಾಲ್ ತಿಳಿಸಿದ್ದಾರೆ. ಆದರೆ ಮೋದಿ ಅವರನ್ನು ಏನು ಮಾಡಬೇಡಿ ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ನಮ್ಮ ತಪ್ಪುಗಳ ಬಗ್ಗೆ ನಾವು ಮಾತಾಡೋದು ಬೇಡ ಅಂತೇಳಿ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಡೋವಲ್ ಸಹ ಮೌನವಾಗಿರಿ ಅಂತ ಆದೇಶ ಮಾಡಿದ್ದಾರೆ. ನಂತರ ಅಮಿತ್ ಶಾ ಅವರು ಸತ್ಯಪಾಲ್, ಜನರು ನಮ್ಮನ್ನು ದಾಳಿ ಮಾಡಿದ್ದಾರೆ, ಜನರೇ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳಿ ಎಲೆಕ್ಷನ್ ಟೈಮಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. 2019ರ ಲೋಕಸಭಾ ಚುನಾವಣೆಗಳು ನಮ್ಮ ಸೈನಿಕರ ಶವಗಳ ಮೇಲೆ ಹೋರಾಟ ಮಾಡಿದ್ದು, ನಮ್ಮ ಸೈನಿಕರ ಶವಗಳ ಮೇಲೆ ನಿಂತು ಚುನಾವಣೆ ಗೆದ್ದಿದ್ದಾರೆ ಅಂತೇಳಿ ಸತ್ಯಪಾಲ್ ತೀವ್ರವಾದ ಟೀಕೆ ಮಾಡ್ತಾರೆ. ದಾಳಿಯ ನಂತರ ಪಾಕಿಸ್ತಾನದ ಮೇಲೆ ಆರೋಪ ಮಾಡೋದು, ಚುನಾವಣೆಯಲ್ಲಿ ಕ್ರೆಡಿಟ್ ತಗೊಳ್ಳೋದು, ಮತಗಳನ್ನು ಒಗ್ಗೂಡಿಸೋದು ಚತುರ ರಣನೀತಿಯಾಗಿತ್ತು ಅಂತೇಳಿ ಅವ್ರು ಹೇಳಿದ್ದಾರೆ. ಮೋದಿ ಸರ್ಕಾರಗಳ ತಪ್ಪುಗಳನ್ನು ಮರೆಮಾಚಿ ರಾಷ್ಟ್ರೀಯ ಭದ್ರತೆಯ ಭಾವನೆಗಳನ್ನು ಬಳಸಿ ಚುನಾವಣೆಯಲ್ಲಿ ಲಾಭ ಪಡ್ಕೊಂಡಿದೆ. ಇದಕ್ಕಿಂತ ದೊಡ್ಡ ತೀವ್ರವಾದ ಟೀಕೆನ ಈ ಎದುರಿಸಬೇಕಾದ ಸ್ಥಿತಿಯಲ್ಲಿ ಮೋದಿ ಸರ್ಕಾರ ಇದೆ. ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಜನಗಳೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. ಈ ದೇಶದಲ್ಲಿ ಚುನಾವಣೆ ಬಂತು ಅಂತಂದರೆ ಜನ ಜೀವ ಕೈಲಿಡ್ಕೊಂಡು ಬದುಕುವಂಥ ವಾತಾವರಣ. ಯಾವುದೇ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, BJP ಆಗಿರಲಿ, ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ಈ ಭಯೋತ್ಪಾದನೆಯನ್ನು ರಾಜಕೀಯದಿಂದ ದೂರ ಇಟ್ಟು ಚುನಾವಣೆ ಎದುರಿಸದೆ ಹೋದರೆ ಈ ದೇಶಕ್ಕೆ ಖಂಡಿತ ಉಳಿಗಾಲ ಇಲ್ಲ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.